ಯಾರು ಆ winner? Bigg Boss, Bigg Boss.
Bigg Boss Kannada season ಹನ್ನೊಂದು ಫಿನಾಲೆ ಕಡೆಗೆ ದಾಪುಗಾಲು ಇಟ್ಟಿದೆ. ಈ ಬಾರಿ ಹದಿನೇಳು ಜನ ಸ್ಪರ್ಧಿಗಳು ಮನೆಯೊಳಗೆ ಹೋಗಿದ್ರು. ಅದರಲ್ಲಿ ಇಬ್ಬರು ಶಿಕ್ಷೆ ಅನುಭವಿಸಿ ಹೊರಬಂದ್ರು. ಮೂರು ಜನ ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದಿದ್ರು. ಅದರಲ್ಲಿ ಇಬ್ಬರು ಆಟ ಅರ್ಧಕ್ಕೆ ಬಿಟ್ಟು ಕ್ವಿಟ್ ಮಾಡಿ ಬಂದಿದ್ರು. ಗ್ರ್ಯಾಂಡ್ ಫಿನಾಲೆ ಇನ್ನೆರಡು ವಾರ ಮಾತ್ರ ಬಾಕಿ ಇದೆ. ಅಸಲಿ ಆಟ ಈಗ ಶುರುವಾಗಿದೆ. ಸದ್ಯ ಮನೆಯೊಳಗೆ ಒಂಬತ್ತು ಜನ ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಈ ವೀಕೆಂಡ್ನಲ್ಲಿ ಇಬ್ಬರು ಎಲಿಮಿನೇಟ್ ಆಗುವ ಸಾಧ್ಯತೆ ಇದೆ. ಇನ್ನು ಈಗಾಗಲೇ ಒಬ್ಬರು ಫಿನಾಲೆ ಟಿಕೆಟ್ ಪಡೆದುಕೊಂಡಿದ್ದಾರೆ. ವಾರದ ಕೊನೆಗೆ ಹೊಸ ಟ್ವಿಸ್ಟ್ ಸಿಕ್ಕಿದೆ. ವಾರದ ಹಿಂದೆ ಟಿಕೆಟ್ ಟು ಫಿನಾಲೆ ಎಂದು ಹೇಳಿ bigboss ಕುತೂಹಲ ಹುಟ್ಟುಹಾಕಿದ್ರು. ವಿಭಿನ್ನ ಟಾಸ್ಕ್ಗಳನ್ನ ಕೊಡಲಾಗ್ತಿತ್ತು. ಅದರಲ್ಲಿ ಉತ್ತಮ ಪ್ರದರ್ಶನ ತೋರಿದವರು ಫಿನಾಲೆ ಕಡೆ ನಿಧಾನವಾಗಿ ಹೆಜ್ಜೆ ಹಾಕಿದ್ದಾರೆ. ಆದರೆ ಈಗ ಒಂಬತ್ತು ಜನರಲ್ಲಿ ಒಬ್ಬರಿಗೆ ಫಿನಾಲೆ ಟಿಕೆಟ್ ಸಿಕ್ಕಿದೆ. ನಟ ಶರಣ್ ಹಾಗೂ ಅದಿತಿ ಪ್ರಭುದೇವ ಟಿಕೆಟ್ ನೀಡಿದ್ದಾರೆ. ಗಾಯಕ Hanumanthu Bigg Boss Kannada finale ಪ್ರವೇಶಿಸಿದ್ದಾರೆ. ಹೌದು, ಶುಕ್ರವಾರ ನೀಡಿದ ಟಾಸ್ಕ್ ಒಂದರಲ್ಲಿ ಗೆದ್ದು ಹನುಮಂತ ಗಮನ ಸೆಳೆದಿದ್ದಾರೆ. ಜೀ ಕನ್ನಡದ ಸರಿಗಮಪ ಕಾರ್ಯಕ್ರಮದಲ್ಲಿ ಸ್ಪರ್ಧಿಯಾಗಿ ಬಂದು ಹನುಮಂತ ಗಮನ ಸೆಳೆದಿದ್ರು. ಈ ಬಾರಿ bigboss ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದಿದ್ರು. ರಂಜಿತ್ ಹಾಗೂ Lawyer Jagadhish ಮನೆಯಿಂದ ಹೊರಬಂದ ನಂತರ ಒಳಗೆ ಹೋಗಿದ್ದವರು ಈ ಹನುಮಂತ. ತಮ್ಮ ಗಾಯನದಿಂದ ಮಾತ್ರವಲ್ಲದೆ ಬಹಳ ಬೇಗ bigboss ಮನೆ ಆಟಕ್ಕೆ ಹನುಮಂತ ಹೊಂದಿಕೊಂಡಿದ್ರು. ಲುಂಗಿ ಶರ್ಟ್ ಲುಕ್ನಲ್ಲೇ ಮನೆಯೊಳಗೆ ಕಾಣಿಸಿಕೊಂಡು ಮೋಡಿ ಮಾಡಿದ್ರು. ಟಾಸ್ಕ್ಗಳಲ್ಲಿ ಉತ್ತಮವಾಗಿ ಆಡಿ ವೀಕ್ಷಕರನ್ನ ರಂಜಿಸಿದ್ರು. ಉತ್ತಮ ಕಳಪೆ, ಕಿಚ್ಚನ ಚಪ್ಪಾಳೆ, ಕ್ಯಾಪ್ಟನ್ ಹೀಗೆ ಎಲ್ಲಾ ಪಟ್ಟವೂ ಸಿಕ್ಕಿತ್ತು. ಈ ವಾರ ಕೂಡ ಮನೆಯ ಕ್ಯಾಪ್ಟನ್ ಆಗಿ ಹನುಮಂತ ಆಯ್ಕೆಯಾಗಿದ್ದಾರೆ. ಮೂರನೇ ಬಾರಿ ಹನುಮಂತ ಕ್ಯಾಪ್ಟನ್ ಪಟ್ಟ ಅಲಂಕರಿಸಿದಂತಾಗಿದೆ. bigboss ಮನೆಗೆ ಇಪ್ಪತ್ತೊಂದನೇ ದಿನ ಹನುಮಂತ ಎಂಟ್ರಿ ಕೊಟ್ಟಿದ್ರು. ಇದೀಗ ಶೋ ಹೆಚ್ಚು ಕಮ್ಮಿ ನೂರು ದಿನದ ಸಮೀಪಕ್ಕೆ ಬಂದಿದೆ. ಹಲವು ವಿಶೇಷಗಳಿಗೆ ಸೀಸನ್ ಹನ್ನೊಂದು ಸಾಕ್ಷಿಯಾಗಿದೆ. ಮೊದಲ ದಿನದಿಂದ ಇದ್ದು ಪ್ರಬಲ ಸ್ಪರ್ಧಿ ಎನಿಸಿಕೊಂಡವರನ್ನ ಹಿಂದಿಕ್ಕಿ ಹಳ್ಳಿ ಹೈದ ವೀಕ್ಷಕರ ಮನ ಗೆದ್ದಿದ್ದಾರೆ. ಹನುಮಂತ ದಿಢೀರನೆ bigboss ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಾಗ ಭಾರೀ ಚರ್ಚೆ ನಡೆದಿತ್ತು. ಕುರಿಗಾಯಿ ಹಳ್ಳಿ ಹೈದನಿಗೆ ಈ ಶೋ ಬೇಕಿರಲಿಲ್ಲ, ಬಹಳ ದಿನ ಮನೆಯಲ್ಲಿ ಇರಲ್ಲ, ಒಂದೆರಡು ವಾರ ಇದ್ದರೆ ಹೆಚ್ಚು ಎಂದು ಕೆಲವರು ಊಹಿಸಿದ್ರು. ಆದರೆ ಎಲ್ಲರ ನಿರೀಕ್ಷೆ ಮೀರಿ ಒಂದೇ ವಾರದಲ್ಲಿ bigboss ವಾತಾವರಣಕ್ಕೆ ಹನುಮಂತ ಒಗ್ಗಿಕೊಂಡಿದ್ರು. ಇದೀಗ ಫಿನಾಲೆಗೂ ಎಂಟ್ರಿ ಕೊಟ್ಟಿದ್ದಾರೆ. ನಿನ್ನೆ ನಡೆದ ಟಾಸ್ಕ್ನಲ್ಲಿ ಮೂರು ನಿಮಿಷ ಇಪ್ಪತ್ತೆರಡು ಸೆಕೆಂಡ್ ಭವ್ಯ ಸಮಯ ತೆಗೆದುಕೊಂಡ್ರೆ, ರಜತ್ ಅವರು ಮೂರು ನಿಮಿಷ ನಲವತ್ತೊಂಬತ್ತು ಮಿನಿಟ್ ಹಾಗೂ Trivikram ಅವರು ಎರಡು ನಿಮಿಷ ಮೂವತ್ತೊಂಬತ್ತು ಮಿನಿಟ್, ಹನುಮಂತ ಅವರು ಎರಡು ನಿಮಿಷ ಇಪ್ಪತ್ತೇಳು ಸೆಕೆಂಡ್ನಲ್ಲಿ ಅದೇ ಟಾಸ್ಕ್ನಲ್ಲಿ ಗೆದ್ದು ಟಿಕೆಟ್ ಟು ಫಿನಾಲೆಗೆ ಎಂಟ್ರಿ ಕೊಟ್ಟ ಮೊದಲ ಸ್ಪರ್ಧಿಯಾಗಿದ್ದಾರೆ. ಇದೇ ವೇಳೆ bigboss ಮನೆಗೆ ಅತಿಥಿಯಾಗಿ ಆಗಮಿಸಿರುವ ಅದಿತಿ ಹಾಗೂ ಶರಣ್ ಅವರು ನೇರವಾಗಿ ಫಿನಾಲೆಗೆ ಹೋಗುವಂತ ಒಬ್ಬ ಸ್ಪರ್ಧಿ ಹನುಮಂತ ಹೆಸರನ್ನ ಘೋಷಣೆ ಮಾಡಿದ್ದಾರೆ. ಈ ಹೆಸರನ್ನ ಹೇಳ್ತಿದ್ದಂತೆ ಉಳಿದ ಸ್ಪರ್ಧಿಗಳು ಶಾಕ್ ಆಗಿದ್ದಾರೆ. ಇನ್ನು ಟಿಕೆಟ್ ಟು ಫಿನಾಲೆ ಗೆದ್ದ ಸ್ಪರ್ಧಿಗೆ bigboss ವಿಶೇಷವಾದ ಬಂಪರ್ ಘೋಷಿಸಿದ್ದಾರೆ. ಟಿಕೆಟ್ ಟು ಫಿನಾಲೆ ಗೆದ್ದ ಸ್ಪರ್ಧಿ ಈ ಸೀಸನ್ ಕಡೆಯ ಹಾಗೂ ಅಲ್ಟಿಮೇಟ್ ಕ್ಯಾಪ್ಟನ್ ಆಗ್ತಾರೆ. ಹನುಮಂತ ಈಗ ಅಧಿಕಾರ ಪಡೆದುಕೊಂಡಿದ್ದಾರೆ. ಸದ್ಯ ಮಂಜು, ರಜತ್, ಗೌತಮಿ, ಚೈತ್ರ, ಮೋಕ್ಷಿತ, ಭವ್ಯ, ಧನ್ರಾಜ್, Trivikram ಜೊತೆ ಹನುಮಂತ ಸೇರಿ ಒಂಬತ್ತು ಜನ ಸ್ಪರ್ಧಿಗಳಿದ್ದಾರೆ. ಇನ್ನುಳಿದ ಎಂಟು ಜನರಲ್ಲಿ ಐದು ಜನರಿಗೆ ಫಿನಾಲೆ ಟಿಕೆಟ್ ಸಿಗುವ ನಿರೀಕ್ಷೆ ಇದೆ.